ಪಾಕ್ ಭಾರತ ಗಡಿಯಲ್ಲಿ ಸ್ಫೋಟಕಗಳು ಪತ್ತೆಯಾಗಿರ್ತಕ್ಕಂಥ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. 4.5 ಕೆಜಿ RDX, 5 ಹ್ಯಾಂಡ್ ಗ್ರೆನೇಡ್, 5 ಪಿಸ್ತೂಲ್, 8 ಮ್ಯಾಗಝಿನ್ ವಶಕ್ಕೆ ಪಡೆದಿದೆ ಸೇನೆ. BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆಯ ಮುಖಾಂತರ ಇಷ್ಟೆಲ್ಲ ಶಸ್ತ್ರಾಸ್ತ್ರಗಳನ್ನು ವಶಕ್ಕೆ ಪಡೆದಿದ್ದಾರೆ. ಅದು ಭಾರತ ಪಾಕ್ ಗಡಿಯಲ್ಲಿ. ಪೆಹಲ್ಗಾಂವ್ನಲ್ಲಿ ಹಿಂದೂ ನರಮೇಧ ನಡೆದ ಈ ಸನ್ನಿವೇಶದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಸಿಕ್ಕಾಪಟ್ಟೆ ಕೂಂಬಿಂಗ್ ಆಪರೇಷನ್ ಒಂದ್ ಕಡೆ ನಡೀತಾ ಇದ್ರೆ, ಸರ್ಚಿಂಗ್ ಆಪರೇಷನ್ ನಡೀತಾ ಇದ್ರೆ, ಮತ್ತೊಂದ್ ಕಡೆ ಇಲ್ಲಿ ಭಾರತ ಪಾಕ್ ಗಡಿಯಲ್ಲಿ BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆ ನಡೆಸಿ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡಿದ್ದಾರೆ. 4.5 ಕೆಜಿ RDX, 5 hand ಗ್ರೆನೇಡ್ಗಳು ಸ್ಫೋಟಕ. ಪಾಕ್ ಭಾರತ ಗಡಿಯಲ್ಲಿ ಸ್ಫೋಟಕಗಳು ಪತ್ತೆಯಾಗಿರ್ತಕ್ಕಂಥ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. 4.5 ಕೆಜಿ RDX, 5 ಹ್ಯಾಂಡ್ ಗ್ರೆನೇಡ್, 5 ಪಿಸ್ತೂಲ್, 8 ಮ್ಯಾಗಝಿನ್ ವಶಕ್ಕೆ ಪಡೆದಿದೆ ಸೇನೆ. BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆಯ ಮುಖಾಂತರ ಇಷ್ಟೆಲ್ಲ ಶಸ್ತ್ರಾಸ್ತ್ರಗಳನ್ನು ವಶಕ್ಕೆ ಪಡೆದಿದ್ದಾರೆ. ಅದು ಭಾರತ ಪಾಕ್ ಗಡಿಯಲ್ಲಿ. ಪೆಹಲ್ಗಾಂವ್ನಲ್ಲಿ ಹಿಂದೂ ನರಮೇಧ ನಡೆದ ಈ ಸನ್ನಿವೇಶದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಸಿಕ್ಕಾಪಟ್ಟೆ ಕೂಂಬಿಂಗ್ ಆಪರೇಷನ್ ಒಂದ್ ಕಡೆ ನಡೀತಾ ಇದ್ರೆ, ಸರ್ಚಿಂಗ್ ಆಪರೇಷನ್ ನಡೀತಾ ಇದ್ರೆ, ಮತ್ತೊಂದ್ ಕಡೆ ಇಲ್ಲಿ ಭಾರತ ಪಾಕ್ ಗಡಿಯಲ್ಲಿ BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆ ನಡೆಸಿ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡಿದ್ದಾರೆ. 4.5 ಕೆಜಿ RDX, 5 ಹ್ಯಾಂಡ್ ಗ್ರೆನೇಡ್ಗಳು ಸ್ಫೋಟಕ. ಪಾಕ್ ಭಾರತ ಗಡಿಯಲ್ಲಿ ಸ್ಫೋಟಕಗಳು ಪತ್ತೆಯಾಗಿರ್ತಕ್ಕಂಥ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. 4.5 ಕೆಜಿ RDX, 5 ಹ್ಯಾಂಡ್ ಗ್ರೆನೇಡ್, 5 ಪಿಸ್ತೂಲ್, 8 ಮ್ಯಾಗಝಿನ್ ವಶಕ್ಕೆ ಪಡೆದಿದೆ ಸೇನೆ. BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆಯ ಮುಖಾಂತರ ಇಷ್ಟೆಲ್ಲ ಶಸ್ತ್ರಾಸ್ತ್ರಗಳನ್ನು ವಶಕ್ಕೆ ಪಡೆದಿದ್ದಾರೆ. ಅದು ಭಾರತ ಪಾಕ್ ಗಡಿಯಲ್ಲಿ. ಪೆಹಲ್ಗಾಂವ್ನಲ್ಲಿ ಹಿಂದೂ ನರಮೇಧ ನಡೆದ ಈ ಸನ್ನಿವೇಶದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಸಿಕ್ಕಾಪಟ್ಟೆ ಕೂಂಬಿಂಗ್ ಆಪರೇಷನ್ ಒಂದ್ ಕಡೆ ನಡೀತಾ ಇದ್ರೆ, ಸರ್ಚಿಂಗ್ ಆಪರೇಷನ್ ನಡೀತಾ ಇದ್ರೆ, ಮತ್ತೊಂದ್ ಕಡೆ ಇಲ್ಲಿ ಭಾರತ ಪಾಕ್ ಗಡಿಯಲ್ಲಿ BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆ ನಡೆಸಿ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡಿದ್ದಾರೆ. 4.5 ಕೆಜಿ RDX, 5 ಹ್ಯಾಂಡ್ ಗ್ರೆನೇಡ್ಗಳು ಸ್ಫೋಟಕ. ಪಾಕ್ ಭಾರತ ಗಡಿಯಲ್ಲಿ ಸ್ಫೋಟಕಗಳು ಪತ್ತೆಯಾಗಿರ್ತಕ್ಕಂಥ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. 4.5 ಕೆಜಿ RDX, 5 ಹ್ಯಾಂಡ್ ಗ್ರೆನೇಡ್, 5 ಪಿಸ್ತೂಲ್, 8 ಮ್ಯಾಗಝಿನ್ ವಶಕ್ಕೆ ಪಡೆದಿದೆ ಸೇನೆ. BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆಯ ಮುಖಾಂತರ ಇಷ್ಟೆಲ್ಲ ಶಸ್ತ್ರಾಸ್ತ್ರಗಳನ್ನು ವಶಕ್ಕೆ ಪಡೆದಿದ್ದಾರೆ. ಅದು ಭಾರತ ಪಾಕ್ ಗಡಿಯಲ್ಲಿ. ಪೆಹಲ್ಗಾಂವ್ನಲ್ಲಿ ಹಿಂದೂ ನರಮೇಧ ನಡೆದ ಈ ಸನ್ನಿವೇಶದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಸಿಕ್ಕಾಪಟ್ಟೆ ಕೂಂಬಿಂಗ್ ಆಪರೇಷನ್ ಒಂದ್ ಕಡೆ ನಡೀತಾ ಇದ್ರೆ, ಸರ್ಚಿಂಗ್ ಆಪರೇಷನ್ ನಡೀತಾ ಇದ್ರೆ, ಮತ್ತೊಂದ್ ಕಡೆ ಇಲ್ಲಿ ಭಾರತ ಪಾಕ್ ಗಡಿಯಲ್ಲಿ BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆ ನಡೆಸಿ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡಿದ್ದಾರೆ. 4.5 ಕೆಜಿ RDX, 5 ಹ್ಯಾಂಡ್ ಗ್ರೆನೇಡ್ಗಳು ಸ್ಫೋಟಕ.
ಪಾಕ್ ಭಾರತ ಗಡಿಯಲ್ಲಿ ಸ್ಫೋಟಕಗಳು ಪತ್ತೆಯಾಗಿರ್ತಕ್ಕಂಥ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. 4.5 ಕೆಜಿ RDX, 5 hand grenade, 5 ಪಿಸ್ತೂಲ್, 8 ಮ್ಯಾಗ್ಜಿನ್ ವಶಕ್ಕೆ ಪಡೆದಿದೆ ಸೇನೆ. BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆಯ ಮುಖಾಂತರ ಇಷ್ಟೆಲ್ಲ ಶಸ್ತ್ರಾಸ್ತ್ರಗಳನ್ನು ವಶಕ್ಕೆ ಪಡೆದಿದ್ದಾರೆ. ಅದು ಭಾರತ ಪಾಕ್ ಗಡಿಯಲ್ಲಿ. ಪೆಹಲ್ಗಾಂವ್ನಲ್ಲಿ ಹಿಂದೂ ನರಮೇಧ ನಡೆದ ಈ ಸನ್ನಿವೇಶದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಸಿಕ್ಕಾಪಟ್ಟೆ ಕೂಂಬಿಂಗ್ ಆಪರೇಷನ್ ಒಂದ್ ಕಡೆ ನಡೀತಾ ಇದ್ರೆ, ಸರ್ಚಿಂಗ್ ಆಪರೇಷನ್ ನಡೀತಾ ಇದ್ರೆ, ಮತ್ತೊಂದ್ ಕಡೆ ಇಲ್ಲಿ ಭಾರತ ಪಾಕ್ ಗಡಿಯಲ್ಲಿ BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆ ನಡೆಸಿ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡಿದ್ದಾರೆ. 4.5 ಕೆಜಿ RDX, 5 hand ಗ್ರೆನೇಡ್ಗಳು ಸ್ಫೋಟಕ. ಪಾಕ್ ಭಾರತ ಗಡಿಯಲ್ಲಿ ಸ್ಫೋಟಕಗಳು ಪತ್ತೆಯಾಗಿರ್ತಕ್ಕಂಥ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. 4.5 ಕೆಜಿ RDX, 5 hand grenade, 5 ಪಿಸ್ತೂಲ್, 8 ಮ್ಯಾಗ್ಜಿನ್ ವಶಕ್ಕೆ ಪಡೆದಿದೆ ಸೇನೆ. BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆಯ ಮುಖಾಂತರ ಇಷ್ಟೆಲ್ಲ ಶಸ್ತ್ರಾಸ್ತ್ರಗಳನ್ನು ವಶಕ್ಕೆ ಪಡೆದಿದ್ದಾರೆ. ಅದು ಭಾರತ ಪಾಕ್ ಗಡಿಯಲ್ಲಿ. ಪೆಹಲ್ಗಾಂವ್ನಲ್ಲಿ ಹಿಂದೂ ನರಮೇಧ ನಡೆದ ಈ ಸನ್ನಿವೇಶದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಸಿಕ್ಕಾಪಟ್ಟೆ ಕೂಂಬಿಂಗ್ ಆಪರೇಷನ್ ಒಂದ್ ಕಡೆ ನಡೀತಾ ಇದ್ರೆ, ಸರ್ಚಿಂಗ್ ಆಪರೇಷನ್ ನಡೀತಾ ಇದ್ರೆ, ಮತ್ತೊಂದ್ ಕಡೆ ಇಲ್ಲಿ ಭಾರತ ಪಾಕ್ ಗಡಿಯಲ್ಲಿ BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆ ನಡೆಸಿ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡಿದ್ದಾರೆ. 4.5 ಕೆಜಿ RDX, 5 hand ಗ್ರೆನೇಡ್ಗಳು ಸ್ಫೋಟಕ. ಪಾಕ್ ಭಾರತ ಗಡಿಯಲ್ಲಿ ಸ್ಫೋಟಕಗಳು ಪತ್ತೆಯಾಗಿರ್ತಕ್ಕಂಥ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. 4.5 ಕೆಜಿ RDX, 5 hand grenade, 5 ಪಿಸ್ತೂಲ್, 8 ಮ್ಯಾಗ್ಜಿನ್ ವಶಕ್ಕೆ ಪಡೆದಿದೆ ಸೇನೆ. BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆಯ ಮುಖಾಂತರ ಇಷ್ಟೆಲ್ಲ ಶಸ್ತ್ರಾಸ್ತ್ರಗಳನ್ನು ವಶಕ್ಕೆ ಪಡೆದಿದ್ದಾರೆ. ಅದು ಭಾರತ ಪಾಕ್ ಗಡಿಯಲ್ಲಿ. ಪೆಹಲ್ಗಾಂವ್ನಲ್ಲಿ ಹಿಂದೂ ನರಮೇಧ ನಡೆದ ಈ ಸನ್ನಿವೇಶದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಸಿಕ್ಕಾಪಟ್ಟೆ ಕೂಂಬಿಂಗ್ ಆಪರೇಷನ್ ಒಂದ್ ಕಡೆ ನಡೀತಾ ಇದ್ರೆ, ಸರ್ಚಿಂಗ್ ಆಪರೇಷನ್ ನಡೀತಾ ಇದ್ರೆ, ಮತ್ತೊಂದ್ ಕಡೆ ಇಲ್ಲಿ ಭಾರತ ಪಾಕ್ ಗಡಿಯಲ್ಲಿ BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆ ನಡೆಸಿ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡಿದ್ದಾರೆ. 4.5 ಕೆಜಿ RDX, 5 hand ಗ್ರೆನೇಡ್ಗಳು ಸ್ಫೋಟಕ. ಪಾಕ್ ಭಾರತ ಗಡಿಯಲ್ಲಿ ಸ್ಫೋಟಕಗಳು ಪತ್ತೆಯಾಗಿರ್ತಕ್ಕಂಥ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. 4.5 ಕೆಜಿ RDX, 5 hand grenade, 5 ಪಿಸ್ತೂಲ್, 8 ಮ್ಯಾಗ್ಜಿನ್ ವಶಕ್ಕೆ ಪಡೆದಿದೆ ಸೇನೆ. BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆಯ ಮುಖಾಂತರ ಇಷ್ಟೆಲ್ಲ ಶಸ್ತ್ರಾಸ್ತ್ರಗಳನ್ನು ವಶಕ್ಕೆ ಪಡೆದಿದ್ದಾರೆ. ಅದು ಭಾರತ ಪಾಕ್ ಗಡಿಯಲ್ಲಿ. ಪೆಹಲ್ಗಾಂವ್ನಲ್ಲಿ ಹಿಂದೂ ನರಮೇಧ ನಡೆದ ಈ ಸನ್ನಿವೇಶದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಸಿಕ್ಕಾಪಟ್ಟೆ ಕೂಂಬಿಂಗ್ ಆಪರೇಷನ್ ಒಂದ್ ಕಡೆ ನಡೀತಾ ಇದ್ರೆ, ಸರ್ಚಿಂಗ್ ಆಪರೇಷನ್ ನಡೀತಾ ಇದ್ರೆ, ಮತ್ತೊಂದ್ ಕಡೆ ಇಲ್ಲಿ ಭಾರತ ಪಾಕ್ ಗಡಿಯಲ್ಲಿ BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆ ನಡೆಸಿ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡಿದ್ದಾರೆ. 4.5 ಕೆಜಿ RDX, 5 hand ಗ್ರೆನೇಡ್ಗಳು ಸ್ಫೋಟಕ.
ಪಾಕ್ ಭಾರತ ಗಡಿಯಲ್ಲಿ ಸ್ಫೋಟಕಗಳು ಪತ್ತೆಯಾಗಿರ್ತಕ್ಕಂಥ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. 4.5 ಕೆಜಿ RDX, 5 hand grenade, 5 ಪಿಸ್ತೂಲ್, 8 ಮ್ಯಾಗ್ಜಿನ್ ವಶಕ್ಕೆ ಪಡೆದಿದೆ ಸೇನೆ. BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆಯ ಮುಖಾಂತರ ಇಷ್ಟೆಲ್ಲ ಶಸ್ತ್ರಾಸ್ತ್ರಗಳನ್ನು ವಶಕ್ಕೆ ಪಡೆದಿದ್ದಾರೆ. ಅದು ಭಾರತ ಪಾಕ್ ಗಡಿಯಲ್ಲಿ. ಪೆಹಲ್ಗಾಂವ್ನಲ್ಲಿ ಹಿಂದೂ ನರಮೇಧ ನಡೆದ ಈ ಸನ್ನಿವೇಶದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಸಿಕ್ಕಾಪಟ್ಟೆ ಕೂಂಬಿಂಗ್ ಆಪರೇಷನ್ ಒಂದ್ ಕಡೆ ನಡೀತಾ ಇದ್ರೆ, ಸರ್ಚಿಂಗ್ ಆಪರೇಷನ್ ನಡೀತಾ ಇದ್ರೆ, ಮತ್ತೊಂದ್ ಕಡೆ ಇಲ್ಲಿ ಭಾರತ ಪಾಕ್ ಗಡಿಯಲ್ಲಿ BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆ ನಡೆಸಿ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡಿದ್ದಾರೆ. 4.5 ಕೆಜಿ RDX, 5 hand ಗ್ರೆನೇಡ್ಗಳು ಸ್ಫೋಟಕ. ಪಾಕ್ ಭಾರತ ಗಡಿಯಲ್ಲಿ ಸ್ಫೋಟಕಗಳು ಪತ್ತೆಯಾಗಿರ್ತಕ್ಕಂಥ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. 4.5 ಕೆಜಿ RDX, 5 hand grenade, 5 ಪಿಸ್ತೂಲ್, 8 ಮ್ಯಾಗ್ಜಿನ್ ವಶಕ್ಕೆ ಪಡೆದಿದೆ ಸೇನೆ. BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆಯ ಮುಖಾಂತರ ಇಷ್ಟೆಲ್ಲ ಶಸ್ತ್ರಾಸ್ತ್ರಗಳನ್ನು ವಶಕ್ಕೆ ಪಡೆದಿದ್ದಾರೆ. ಅದು ಭಾರತ ಪಾಕ್ ಗಡಿಯಲ್ಲಿ. ಪೆಹಲ್ಗಾಂವ್ನಲ್ಲಿ ಹಿಂದೂ ನರಮೇಧ ನಡೆದ ಈ ಸನ್ನಿವೇಶದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಸಿಕ್ಕಾಪಟ್ಟೆ ಕೂಂಬಿಂಗ್ ಆಪರೇಷನ್ ಒಂದ್ ಕಡೆ ನಡೀತಾ ಇದ್ರೆ, ಸರ್ಚಿಂಗ್ ಆಪರೇಷನ್ ನಡೀತಾ ಇದ್ರೆ, ಮತ್ತೊಂದ್ ಕಡೆ ಇಲ್ಲಿ ಭಾರತ ಪಾಕ್ ಗಡಿಯಲ್ಲಿ BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆ ನಡೆಸಿ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡಿದ್ದಾರೆ. 4.5 ಕೆಜಿ RDX, 5 hand ಗ್ರೆನೇಡ್ಗಳು ಸ್ಫೋಟಕ. ಪಾಕ್ ಭಾರತ ಗಡಿಯಲ್ಲಿ ಸ್ಫೋಟಕಗಳು ಪತ್ತೆಯಾಗಿರ್ತಕ್ಕಂಥ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. 4.5 ಕೆಜಿ RDX, 5 hand grenade, 5 ಪಿಸ್ತೂಲ್, 8 ಮ್ಯಾಗ್ಜಿನ್ ವಶಕ್ಕೆ ಪಡೆದಿದೆ ಸೇನೆ. BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆಯ ಮುಖಾಂತರ ಇಷ್ಟೆಲ್ಲ ಶಸ್ತ್ರಾಸ್ತ್ರಗಳನ್ನು ವಶಕ್ಕೆ ಪಡೆದಿದ್ದಾರೆ. ಅದು ಭಾರತ ಪಾಕ್ ಗಡಿಯಲ್ಲಿ. ಪೆಹಲ್ಗಾಂವ್ನಲ್ಲಿ ಹಿಂದೂ ನರಮೇಧ ನಡೆದ ಈ ಸನ್ನಿವೇಶದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಸಿಕ್ಕಾಪಟ್ಟೆ ಕೂಂಬಿಂಗ್ ಆಪರೇಷನ್ ಒಂದ್ ಕಡೆ ನಡೀತಾ ಇದ್ರೆ, ಸರ್ಚಿಂಗ್ ಆಪರೇಷನ್ ನಡೀತಾ ಇದ್ರೆ, ಮತ್ತೊಂದ್ ಕಡೆ ಇಲ್ಲಿ ಭಾರತ ಪಾಕ್ ಗಡಿಯಲ್ಲಿ BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆ ನಡೆಸಿ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡಿದ್ದಾರೆ. 4.5 ಕೆಜಿ RDX, 5 hand ಗ್ರೆನೇಡ್ಗಳು ಸ್ಫೋಟಕ. ಪಾಕ್ ಭಾರತ ಗಡಿಯಲ್ಲಿ ಸ್ಫೋಟಕಗಳು ಪತ್ತೆಯಾಗಿರ್ತಕ್ಕಂಥ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. 4.5 ಕೆಜಿ RDX, 5 hand grenade, 5 ಪಿಸ್ತೂಲ್, 8 ಮ್ಯಾಗ್ಜಿನ್ ವಶಕ್ಕೆ ಪಡೆದಿದೆ ಸೇನೆ. BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆಯ ಮುಖಾಂತರ ಇಷ್ಟೆಲ್ಲ ಶಸ್ತ್ರಾಸ್ತ್ರಗಳನ್ನು ವಶಕ್ಕೆ ಪಡೆದಿದ್ದಾರೆ. ಅದು ಭಾರತ ಪಾಕ್ ಗಡಿಯಲ್ಲಿ. ಪೆಹಲ್ಗಾಂವ್ನಲ್ಲಿ ಹಿಂದೂ ನರಮೇಧ ನಡೆದ ಈ ಸನ್ನಿವೇಶದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಸಿಕ್ಕಾಪಟ್ಟೆ ಕೂಂಬಿಂಗ್ ಆಪರೇಷನ್ ಒಂದ್ ಕಡೆ ನಡೀತಾ ಇದ್ರೆ, ಸರ್ಚಿಂಗ್ ಆಪರೇಷನ್ ನಡೀತಾ ಇದ್ರೆ, ಮತ್ತೊಂದ್ ಕಡೆ ಇಲ್ಲಿ ಭಾರತ ಪಾಕ್ ಗಡಿಯಲ್ಲಿ BSF ಹಾಗೂ ಪೊಲೀಸರು ರೋಚಕ ಕಾರ್ಯಾಚರಣೆ ನಡೆಸಿ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡಿದ್ದಾರೆ. 4.5 ಕೆಜಿ RDX, 5 hand ಗ್ರೆನೇಡ್ಗಳು ಸ್ಫೋಟಕ.